ನಮಸ್ಕಾರ, ತಮಗೆಲ್ಲ ವಿವೇಕ ಭಾರತಕ್ಕೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರಲ್ಲೂ ಕರುಣೆ, ದಯೆ, ಪ್ರೀತಿ, ವಿಶ್ವಾಸ, ಸ್ನೇಹ ಸಂಬಂಧಗಳು ಎನ್ನುವುದು ಮರುಭೂಮಿಯಲ್ಲಿರುವ ಮರೀಚಿಕೆಯಂತೆ ಬಹಳ ವಿರಳವಾಗಿ ಬಿಟ್ಟಿವೆ. ಕೇವಲ ನಾನು ನನ್ನದು ಎಂದು ಸ್ವಾರ್ಥದಲ್ಲಿ ಎಲ್ಲವನ್ನೂ ಮರೆತು ಕಾಮ, ಕ್ರೋಧ, ಮದ, ಮತ್ಸರಗಳೆಂಬ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸಾಯುತ್ತಿದ್ದೇವೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಬದುಕುತ್ತಿರುವ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ನೀಡುವ ಕರುಣೆಗೆ, ಪ್ರೀತಿಗೆ ಒಂದು ಉದಾಹರಣೆಯಾಗಿದೆ. ಸಂಬಂಧಗಳೇ ಬೇಕಾಗಿಲ್ಲದ ಇಂತಹ ಅದೆಷ್ಟೋ ಜನರಿಗೆ ಈ ಕತೆ ಒಂದು ಆದರ್ಶವಾಗಲಿ. ಅದೆಷ್ಟೋ ಬರಡಾದ ಮನಸ್ಸುಗಳಲ್ಲಿ ಹೂವಾಗಿ ಅರಳಿ ಎಲ್ಲರೂ ಆ ಸ್ನೇಹ ಸಂಬಂಧಗಳನ್ನು ಎದೆಗೆ ಬಿಗಿದಪ್ಪಿ ಎಲೆ ಮರ ಕಾಯಿಯಂತೆ ಮರೆಯಾಗೋಣ ಎಂಬುದೇ ನಮ್ಮ ಆಶಯ. ಒಂದಾನೊಂದು ಕಾಲದಲ್ಲಿ ಒಬ್ಬ ತಂದೆ ಮತ್ತು ಮಗಳು ಇರ್ತಾರೆ. ಅವರಿಬ್ಬರು ತಮ್ಮ ಮನೆಯ ಆರ್ಥಿಕ ಸ್ಥಿತಿಯ ತೊಂದರೆಯಿಂದಾಗಿ ಅವರ ಹತ್ತಿರದ ಶ್ರೀಮಂತ ಸಂಬಂಧಿಕರನ್ನು ಮಾತಾಡಿಸಿ ಅವರೊಂದಿಗೆ ಸ್ವಲ್ಪ ಹಣದ ಬೇಡಿಕೆಯನ್ನು ಇಡಲು ಅಥವಾ ಹಣವನ್ನು ಕೇಳಲು ತೆರಳುತ್ತಾರೆ. ಮನೆ ಬಂತು, ಬಾಗಿಲು ತೆರೆದರು. ತೆಗೆದ ನಂತರ ಬೇಕು ಬೇಕಿಲ್ಲದೆ ಚೆನ್ನಾಗಿದ್ದೀರಾ ಅಂತ ಅವರಿಬ್ಬರನ್ನು ಮಾತಾಡಿಸಿದ ಸಂಬಂಧಿಕರು ಮನೆಯ ಒಳಗಡೆ ಬೇಕೋ ಬೇಡವೋ ಎಂಬಂತೆ ಕರೆದರು. ಇವರು ಅಲ್ಲಿಯೇ ಮನೆಯ ಒಳಗಡೆ ಹಾಲಿನಲ್ಲಿ ನಿಂತಿರ್ತಾರೆ. ತಿಂತೀರಾ ಅಥವಾ ಕಾಫಿ ಏನಾದರೂ ಕುಡಿತೀರಾ ಅಂತ ಕೇಳಿದಾಗ ಇವರು ಏನೂ ಬೇಡ ತಾಯಿ ಅಂತ ಅವರ ಸಂಬಂಧಿಕರಿಗೆ ಹೇಳ್ತಾರೆ. ಅದಾದ ನಂತರಲ್ಲಿ ಆ ಸಂಬಂಧಿಕರು ಒಳಗಡೆ ಹೋಗಿ ಇವರು ಯಾಕೋ ನಮ್ಮ ಮನೆಗೆ ಬಂದರು ಅನ್ನೋ ಧ್ವನಿಯಲ್ಲಿ ತಮ್ಮ ಮನೆಯಲ್ಲಿರುವ ಹಳಸಿದ ಊಟವನ್ನು ಅವರಿಗೆ ನೀಡ್ತಾರೆ. ಆಗ ಆ ಬಡ ತಂದೆಗೆ ಅರ್ಥವಾಯಿತು, ಇದು ನಮ್ಮ ಸ್ಥಿತಿ, ಈ ಸ್ಥಿತಿಗೆ ನಮ್ಮ ಬಡತನವೇ ಕಾರಣ, ನಾವಿನ್ನು ಇಲ್ಲಿ ಇರಬಾರದು ಮಗಳೇ, ಹೊರಡೋಣ ಅಂತ ಹೇಳಿ ತನ್ನ ಮಗಳನ್ನು ಕರೆದುಕೊಂಡು ಹೋಗುತ್ತಾರೆ. ಅಷ್ಟರಲ್ಲಿ ಆ ಸಂಬಂಧಿಕರು ಮಾತನಾಡಿಸುತ್ತಾರೆ, ಬನ್ನಿ ಒಳಗಡೆ ಬನ್ನಿ, ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದಾಗ ಅವರಿಗೆ ಮರು ಉತ್ತರವನ್ನು ನೀಡದೆ ತನ್ನ ಮಗಳ ಕೈಯನ್ನು ಹಿಡಿದುಕೊಂಡು ಹೊರಗಡೆ ನಡೆಯುತ್ತಾರೆ. ಆಗ ಮಗಳು ಕೇಳುತ್ತಾಳೆ, ಅಪ್ಪ ಯಾಕೆ ನಮ್ಮನ್ನು ಅವರು ಈ ರೀತಿ ನೋಡುತ್ತಿದ್ದಾರೆ ಎಂದು. ಆಗ ತಂದೆ ಹೇಳುತ್ತಾನೆ, ಅದೆಲ್ಲವನ್ನು ನೀನು ತಲೆಗೆ ಹಾಕಿಕೊಳ್ಳಬೇಡ ಮಗಳೇ, ನೀನು ಈಗ 10ನೇ ತರಗತಿ ಓದುತ್ತಿದ್ದೀಯ, ಚೆನ್ನಾಗಿ ಓದು, ಓದಿನ ಕಡೆ ಗಮನವಿರಲಿ. ನೀನು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ನೀನು ಚೆನ್ನಾಗಿ ತೇರ್ಗಡೆಯಾದರೆ ಅಥವಾ ಉತ್ತಮ ಅಂಕಗಳನ್ನು ಪಡೆದು ತೇರ್ಗಡೆಯಾದರೆ ನಿನಗೆ ಒಂದು ದೊಡ್ಡ ಹೋಟೆಲ್ನಲ್ಲಿ ಊಟವನ್ನು ಮಾಡಿಸುತ್ತೇನೆ ಎಂದು ಆ ತಂದೆ ಮಗಳಿಗೆ ಮಾತನ್ನು ನೀಡುತ್ತಾನೆ. ಅದರಂತೆಯೇ ಮಗಳು ತನ್ನ SLC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಪಾಸಾಗಿರುತ್ತಾಳೆ. ಆ ಮಗಳಿಗೆ ಕೊಟ್ಟ ಮಾತಿನಂತೆ ತಂದೆಯು ಒಂದು ದೊಡ್ಡ ಹೋಟೆಲಿನ ಕಡೆಗೆ ಕರೆದುಕೊಂಡು ಬರುತ್ತಾನೆ. ಹರಿದು ಹೋದ ಧೋತಿ ಮತ್ತು ಹರಿದ ಅಂಗಿಯನ್ನು ಧರಿಸಿದ್ದ ವ್ಯಕ್ತಿ ತನ್ನ 16 ವರ್ಷದ ಮಗಳ ಜೊತೆ ದೊಡ್ಡ ಹೋಟೆಲ್ಗೆ ಹೋದರು. ಇಬ್ಬರೂ ಕುರ್ಚಿಯ ಮೇಲೆ ಕುಳಿತಿದ್ದನ್ನು ನೋಡಿದ ವೇಟರ್ ಬಂದು ಎರಡು ನೀರಿನ ಲೋಟ ಇಟ್ಟು ಕೇಳಿದ, ಯಜಮಾನರೇ, ತಮಗೆ ಏನು ಬೇಕು ಎಂದು. ಆಗ ಆ ವ್ಯಕ್ತಿ, ನನ್ನ ಮಗಳಿಗೆ 10ನೇ ತರಗತಿಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದರೆ ನಗರದ ಅತಿ ದೊಡ್ಡ ಹೋಟೆಲಿನಲ್ಲಿ ಊಟವನ್ನು ಮಾಡಿಸುತ್ತೇನೆ ಎಂದು ಭರವಸೆ ನೀಡಿದ್ದೆ. ಇಂದು ಆ ಭರವಸೆಯನ್ನು ನನ್ನ ಮುದ್ದು ಮಗಳು ಈಡೇರಿಸಿದ್ದಾಳೆ. ದಯವಿಟ್ಟು ನನ್ನ ಈ ಪುಟ್ಟ ಕಂದಮ್ಮಳಿಗೆ ಒಂದು ಊಟವನ್ನು ತನ್ನಿ ಎಂದ. ಆಗ ಆ ವೇಟರ್ ಕೇಳ್ತಾನೆ, ಆಯಿತು ಯಜಮಾನ್ರೇ, ತಮಗೇನು ಬೇಕು ಎಂದು ಕೇಳುತ್ತಾನೆ. ಆಗ ಆ ತಂದೆ ಹೇಳ್ತಾನೆ, ನನ್ನ ಬಳಿ ಕೇವಲ ಒಂದು ಊಟಕ್ಕೆ ಸಾಕಾಗುವಷ್ಟು ಮಾತ್ರ ಹಣವಿದೆ, ಅವಳಿಗಷ್ಟೇ ಕೊಟ್ಟರೆ ಸಾಕು ಎಂದು ಹೇಳಿದ. ಈ ಮಾತನ್ನು ಕೇಳಿದ ವೇಟರ್ನ ಮನಸ್ಸು ಕರಗಿತು. ಹೋಟೆಲ್ ಮಾಲೀಕನ ಬಳಿಗೆ ಹೋಗಿ ಅವನು ತಂದೆ ಮತ್ತು ಮಗಳ ಕಥೆಯನ್ನು ಹೇಳಿದ. ಇದಕ್ಕೆ ಮುಂದುವರೆದು ಇವರಿಬ್ಬರಿಗೂ ನನ್ನ ಪರವಾಗಿ ಊಟವನ್ನು ನೀಡಬೇಕೆಂದು ನಿರ್ಧರಿಸಿದ್ದೇನೆ. ನೀವು ಅವರ ಬಿಲ್ ಹಣವನ್ನು ನನ್ನ ಸಂಬಳದಿಂದ ಕಡಿತಗೊಳಿಸಬಹುದು ಎಂದು ಹೇಳಿದ. ಈ ಮಾತನ್ನು ಕೇಳಿದ ಹೋಟೆಲ್ ಮಾಲೀಕನಿಗೂ ಅವರಿಬ್ಬರ ಮೇಲೆ ಮರುಕ ಉಂಟಾಯಿತು. ಹಾಗೂ ವೈಟರ್ನ ಅಭಿಮಾನ ಕಂಡು ಸಂತುಷ್ಟನಾಗಿ ಅವರಿಬ್ಬರಿಗೆ ಹೋಟೆಲ್ ಪರವಾಗಿ ಇಂದು ನಾವು ಅಭಿನಂದನಾ ಪಾರ್ಟಿಯನ್ನು ಕೊಡೋಣ ಎಂದು ಮಾಲೀಕರು ಹೇಳಿದರು. ಹೋಟೆಲ್ ಮಾಲೀಕರು ಎಲ್ಲ ಸಿಬ್ಬಂದಿಯವರನ್ನು ಸೇರಿಸಿ ಟೇಬಲನ್ನು ಚೆನ್ನಾಗಿ ಅಲಂಕರಿಸಲು ಹೇಳಿದರು. ಹಾಗೂ ಬಡ ಹುಡುಗಿಯ ಯಶಸ್ಸನ್ನು ಗ್ರಾಹಕರೊಂದಿಗೆ ಸಂಭ್ರಮಿಸಿ ಅವರಿಬ್ಬರಿಗೆ ಹೊಟ್ಟೆ ತುಂಬುವಷ್ಟು ತಿಂಡಿ ಹಾಗೂ ಸಿಹಿ ಹಂಚಿ ಆಚರಿಸಿದರು. ಜೊತೆಗೆ ಮಾಲೀಕರು ದೊಡ್ಡ ಚೀಲದಲ್ಲಿ ಸಿಹಿ ತಿಂಡಿ ಪ್ಯಾಕ್ಗಳನ್ನು ನೀಡಿ ತಮ್ಮ ನೆರೆಹೊರೆಯವರಿಗೆಲ್ಲ ಹಂಚಲು ಕೊಟ್ಟರು. ಇಷ್ಟೆಲ್ಲ ಗೌರವ ಪಡೆದ ಅವರಿಗೆ ಹೋಟೆಲ್ನವರ ಬಗ್ಗೆ ಧನ್ಯತಾ ಭಾವದಿಂದ ಕಣ್ಣಲ್ಲಿ ನೀರು ಜಿನುಗತೊಡಗಿತ್ತು. ಸಮಯ ಕಳೆಯಿತು. ಒಂದು ದಿನ ಅದೇ ಹುಡುಗಿ IAS ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಅದೇ ಊರಿಗೆ ಬಂದಳು. ಮೊದಲು ಆಪ್ತ ಸಹಾಯಕನನ್ನು ಅದೇ ಹೋಟೆಲ್ಗೆ ಕಳುಹಿಸಿ ಕಲೆಕ್ಟರ್ ಸಾಹೇಬರು ತಿಂಡಿ ತಿನ್ನಲು ಬರುತ್ತಾರೆ ಎಂದು ಹೋಟೆಲ್ ಮಾಲೀಕರಿಗೆ ತಿಳಿಸುವಂತೆ ಹೇಳಿದರು. ಹೋಟೆಲ್ ಮಾಲೀಕರು ತಕ್ಷಣ ಹೋಟೆಲ್ ಹಾಗೂ ಟೇಬಲ್ಗಳನ್ನು ತಮ್ಮ ಸಹಾಯಕರ ಸಹಾಯದಿಂದ ಸುಂದರವಾಗಿ ಅಲಂಕರಿಸಿದರು. ಈ ಸುದ್ದಿ ತಿಳಿದ ಇಡೀ ಹೋಟೆಲ್ ಗ್ರಾಹಕರಿಂದ ತುಂಬಿ ತುಳುಕಿತು. ಕಲೆಕ್ಟರ್ ತನ್ನ ಪೋಷಕರೊಂದಿಗೆ ಹೋಟೆಲ್ ತಲುಪಿದರು. ಎಲ್ಲರೂ ಅವರ ಗೌರವಕ್ಕೆ ನಿಂತರು. ಹೋಟೆಲ್ ಮಾಲೀಕರು ಅವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಿದರು. ಅವಳು ನೇರವಾಗಿ ಹೋಟೆಲ್ ಮಾಲೀಕ ಮತ್ತು ವೇಟರ್ನ ಕಾಲಿಗೆ ನಮಸ್ಕರಿಸಿ ಹೇಳಿದಳು, ಬಹುಶಃ ನೀವಿಬ್ಬರೂ ನನ್ನನ್ನು ಅಂದು ಗುರುತಿಸಲಿಲ್ಲ ಎಂದಿದ್ದರೆ ದೋಸೆ ಕೊಡೋಕೆ ಅಪ್ಪನ ಬಳಿ ದುಡ್ಡಿಲ್ಲದ ಹುಡುಗಿ ನಾನು. ಆ ದಿನ ನೀವಿಬ್ಬರೂ ಮಾನವೀಯತೆಯು ಇನ್ನೂ ಇದೆ ಎನ್ನುವುದಕ್ಕೆ ನೈಜ ಉದಾಹರಣೆ ಕೊಟ್ಟಿದ್ದೀರಿ. ನನ್ನ ನೆರೆಹೊರೆಗೆ ಹಂಚಲು ಸಿಹಿ ತಿಂಡಿಯ ಪ್ಯಾಕ್ ನೀಡಿ ಗೌರವಿಸಿದ್ದೀರಿ. ನಿಮ್ಮಿಬ್ಬರಿಂದಲೇ ಇಂದು ನಾನು ಈ ಹಂತಕ್ಕೆ ಬರಲು ಪ್ರಯತ್ನಪಟ್ಟೆ. ನಾನು ನಿಮ್ಮಿಬ್ಬರನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ. ಇವತ್ತು ಈ ಪಾರ್ಟಿ ನನ್ನಿಂದ. ಎಲ್ಲ ಗ್ರಾಹಕರು ಮತ್ತು ಹೋಟೆಲ್ ಸಿಬ್ಬಂದಿಗಳ ಬಿಲ್ ನಾನು ಕಟ್ಟುತ್ತೇನೆ. ಇವತ್ತಿನಿಂದ ನಿಮ್ಮಿಬ್ಬರ ಸುಖ ದುಃಖಗಳಿಗೆ ನಾನು ಭಾಗಿ ಎಂದು ಹೇಳಿದಳು. ಇವತ್ತು ಹೋಟೆಲ್ ಮಾಲೀಕ ಹಾಗೂ ವೇಟರ್ನ ಕಣ್ಣುಗಳು ತೇವವಾಗಿದ್ದವು. ಯಾವುದೇ ಬಡವರ ಬಡತನವನ್ನು ನೋಡಿ ಅಪಹಾಸ್ಯ ಮಾಡುವ ಬದಲು ಅವರ ಪ್ರತಿಭೆಯನ್ನು ಸರಿಯಾಗಿ ಗೌರವಿಸಿದರೆ ಈ ಸಂತೃಪ್ತ ಭಾವ ಅವರಲ್ಲಿ ಯಾವತ್ತೂ ಹಚ್ಚ ಹಸುರಾಗಿ ಇರುತ್ತದೆ. ಮತ್ತೆ ಪರಿಸ್ಥಿತಿ ಎಲ್ಲರಿಗೂ ಒಂದೇ ತೆರನಾಗಿ ಇರೋಲ್ಲ. ಕರ್ಮ ರಿಟರ್ನ್ಸ್. ಅಂದರೆ ಈ ಕಥೆಯ ಒಂದು ಮಹತ್ವಪೂರ್ಣ ಸಾರ ಏನಂತಂದರೆ, ನಮ್ಮೆಲ್ಲರಲ್ಲಿಯೂ ಕರುಣೆ, ಪ್ರೀತಿ ಭಾವಗಳು ಇದ್ದಾಗ ಮಾತ್ರ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ. ಎಲ್ಲರೂ ಎಲ್ಲರೊಳಗೊಬ್ಬರಾಗಿ, ಪ್ರತಿಯೊಬ್ಬರೂ ಎಲ್ಲರಲ್ಲೊಬ್ಬರಾಗಿ ನಿಂತಾಗ ಮಾತ್ರ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ. ಹಾಗೆಯೇ ಶ್ರೀಮಂತಿಕೆ ಎನ್ನುವುದು ಕೇವಲ ಅದು ಯಾರ ಸೊತ್ತು ಅಲ್ಲ ಮತ್ತು ವಿದ್ಯೆ ಯಾರ ಸೊತ್ತು ಅಲ್ಲ. ಶ್ರೀಮಂತಿಕೆಯನ್ನು ನೀವು ಕಳೆದುಕೊಳ್ಳಬಹುದು ಮತ್ತು ಪಡೆಯಲೂಬಹುದು, ಆದರೆ ನಿಮ್ಮಲ್ಲಿರುವ ವಿದ್ಯೆಯನ್ನು ಮಾತ್ರ ಎಂದಿಗೂ ನೀವು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಹಾಗಾಗಿ ನೀವು ನಿಮ್ಮ ಸಂಬಂಧಿಕರಿಗಾಗಲಿ ಅಥವಾ ನಿಮ್ಮ ಮನೆಯವರಿಗಾಗಲಿ ವಿದ್ಯೆಯನ್ನು ದಾನ ಮಾಡಿ. ವಿದ್ಯೆಯಿಂದ ಮಾತ್ರ ಎಲ್ಲವೂ ಸಾಧ್ಯ. ಕೇವಲ ಆಸ್ತಿ ಅಂತಸ್ತು ಎಂದು ಬಡಿದಾಡುವವರಿದ್ದರೆ ಅವರು ಅದೇ ಬಡಿದಾಟದಲ್ಲಿ ಬಿದ್ದು ಹೋಗುತ್ತಾರೆ. ಹಾಗಾಗಿ ವಿದ್ಯೆ ಎಂಬುದೇ ಎಲ್ಲದಕ್ಕೂ ಶ್ರೇಷ್ಠ. ವಿದ್ಯೆಯೇ ವಿಶ್ವಾಸ, ವಿದ್ಯೆಯೇ ನಂಬಿಕೆ, ವಿದ್ಯೆಯೇ ಧೈರ್ಯ, ವಿದ್ಯೆಯೇ ಹಣ, ವಿದ್ಯೆಯೇ ಸಂಪತ್ತು, ವಿದ್ಯೆಯೇ ಸರ್ವ ಕಾರ್ಯಗಳಿಗೆ ಮದ್ದು. ಪ್ರತಿಯೊಬ್ಬರು ವಿದ್ಯಾವಂತರಾಗಿ, ಸಂಸ್ಕಾರವಂತರಾಗಿ ಜೀವನದಲ್ಲಿ ಒಂದು ಉತ್ತಮ ಆದರ್ಶಗಳನ್ನು ಅಳವಡಿಸಿಕೊಳ್ಳಿ ಎಂದು ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.